ಬರ್ರಿಲ್ಲ ಒಂಚೂರ.
ಹಾ, ಯಾರ್ರೀ ಅದ? ಯಾರ್ ಬೇಕಿತ್ರಿ?
ಗಣತಿಗೆ ಬಂದೇವ್ರಿ. ನಿಮ್ಮ ಮನ್ಯಾಗಿಂದ ರೇಷನ್ ಕಾರ್ಡು ಮತ್ತೆ ಎಲ್ಲಾರ್ದು ಆಧಾರ್ ಕಾರ್ಡ್ ತೊಗೊಂಬರ್ರಿ ಅಕ್ಕಾರ.
ಹಾ ರೀ, ತೊಗೊಂಬರ್ತೇನ್ರಿ. ಇತೋರಿ.
ಮನ್ಯಾಗ ಎಷ್ಟ್ ಜನ ಇರ್ತೀರಿ?
ಹತ್ತು ಜನ ಇರ್ತೇವ್ರಿ.
ಸ್ವಂತ ಮನಿ ಏನ್ರಿ ಇದ್ ನಿಮ್ದ?
ಹಾ ರೀ, ಸ್ವಂತ ಮನಿ ರೀ.
ಮನ್ಯಾಗ ಕಾರು, ಬೈಕು, ಸೈಕಲ್ ಎಷ್ಟ್ ಅದಾವ್ರಿ?
ಒಂದ ಬೈಕ್ ಐತ್ರಿ.
ಹೊಲ ಅದು ಐತೇನ್ರಿ? ಇದ್ರು ಎಷ್ಟ್ ಐತಿ ಮತ್ ಎಲ್ಲಿ ಐತ್ರಿ ಅದು?
ಊರೊಳಗ ಐತ್ರಿ ಹೊಲ, ಒಂದ ಎಕರೆ ಐತ್ರಿ.
ನಿಮ್ ಮನ್ಯಾಗ ಬೆಳ್ಳಿ ಬಂಗಾರ ಎಷ್ಟ್ ಐತ್ರಿ ಮತ್ ನಿಮ್ ಬ್ಯಾಂಕ್ ಅಕೌಂಟ್ ಎಷ್ಟ್ ಅದಾವ್ರಿ ಮತ್ ಅದ್ರಾಗ ಎಷ್ಟ್ ದುಡ್ಡು ಇಟ್ಟಿರಿ, ಒಂದ್ ಸ್ವಲ್ಪ ಹೇಳ್ರಲ್ಲ ನಮಗೆಲ್ಲ.
ನಿಮಗ್ ಯಾಕ್ ಬೇಕ್ರಿ ಅದ? ಇದ್ರೂನು ನಿಮ್ಗೆ ಯಾಕೆ ಹೇಳ್ಬೇಕ? ಅದನ್ ತಗೊಂಡ್ ನೀವೇನ್ ಮಾಡೋರ? ಬಂಗಾರ ಇದ್ರೂನು ಅದು ನಮ್ಮ ವಂಶ ಪಾರಂಪರೆಯಿಂದ ಬಂದಿದ್ದು, ಅದೇನ್ ಬ್ಲಾಕ್ ಮನಿ ಅಲ್ಲ. ಅದ್ರೊಳಗ ನಮ್ ಹಿರಿಯರ ಆಶೀರ್ವಾದ ಐತಿ. ಹೊಲದ ಬಗ್ಗೆ ಮಾಹಿತಿ ಕೇಳ್ತೀರಿ, ಹೊಲದ ಮೇಲೆ ಸಾಲ ಎಷ್ಟೈತಿ ಅಂತ ಕೇಳ್ತೀರಿ ಯಾವತ್ತರ? ಬೆಳೆದಿದ್ ಬೆಳಿ ಕೈಗ್ ಬಂದೈತೇನ ಅಂತ ಕೇಳ್ತೀರಿ? ಸ್ವಂತ ಮನಿ ಐತನ ಅಂತ ಕೇಳ್ತೀರಿ? ಮನಿ ಮೇಲೆ ಸಾಲ ಎಷ್ಟೈತೆ ಅಂತ ಕೇಳ್ತೀರಿ? ಬೈಕು, ಕಾರ, ಸೈಕಲ್ ಐತನ ಅಂತ ಕೇಳ್ತೀರಿ? ಇಲ್ಲ ಅಂದ್ರ ಕೊಡಿಸ್ಕೊಡೋರ್ ಅದರಿ. ಪ್ರತಿ ತಿಂಗ್ಳು ಇ ಎಂ ಐ ತುಂಬುತನ ನಮ್ದ ನಮಗ್ ಹರದ್ ಹನ್ನೆರಡ್ ಆಗಿರ್ತೈತಿ. ನೀವೇನ್ರ ಬಂದ್ ತುಂಬ್ತೀರಿ? ಕರೆಂಟ್ ಬಿಲ್ಲ, ನೀರಿನ ಬಿಲ್ಲ, ಆ ಟ್ಯಾಕ್ಸ ಈ ಟ್ಯಾಕ್ಸ ಅಂತ ಕಟ್ಟುತನ ಕುತ್ಗಿಗ್ ಬಂದಿರ್ತೈತಿ ನಮ್ಗ. ಅದನ್ನ ಯಾವತ್ತರ ಕೇಳ್ತಾರ ನೀವ? ಬರ್ರಿಲ್ಲಿ, ಇಲ್ಲಿ ಮನಿ ಮೇಲೆ ಸ್ಟಿಕ್ಕರ್ ಏನಂತ ಅನ್ಸ್ತೀರಿ ನೀವು? ಸಾಮಾಜಿಕ ಮತ್ತ ಶೈಕ್ಷಣಿಕ ಸಮೀಕ್ಷೆ ಅಂತ ಐತಿ. ಏನದರ ಅರ್ಥ? ನೀವ್ ಮಾಡಾಕತ್ತಿದ್ದ ಸಾಮಾಜಿಕ ಮತ್ತ ಶೈಕ್ಷಣಿಕ ಗಣತಿ ಅಲ್ಲ, ಸಂಪತ್ತಿನ ಗಣತಿ ಅನ್ಸಾತೈತಿ. ಈ ಗಣತಿ ಉದ್ದೇಶರ ಏನೈತಿ? ನನಗ್ ಯಾಕೋ ಬ್ಯಾರೆನ ಅನ್ಸಾತೈತಿ ಇದ. ಜಿತ್ನಿ ಆಬಾದಿ ಉತ್ನಾ ಹಕ್ ಅಂದಂಗ ಸಂಪತ್ತಿನ ಹಂಚಿಕೆಗೆ ಸಹಾಯ ಆಗ್ಲಿ ಅಂತ ಹೇಳಿ ಇದನ್ ಮಾಡಾಕತ್ತೀರಿ ನೀವ? ನೀವ್ ಯಾಕೋ ನಮ್ಮ ಗೌಪ್ಯತೆ ಮತ್ತ ಗೌರವದ ಮೇಲೆ ಕೈ ಹಾಕ್ಯಾರ ಅಂತ ಅನ್ಸಾತೈತಿ. ಇನ್ನರ ನಾವು ಇಂಥ ಸರ್ಕಾರದಿಂದ ಎಚ್ಚೆತ್ಕೋಬೇಕು.